院 <small> ಮುಮ್ಮಪ್ಪ ದೇವಶರಣ ಬೀಯು ಒಂದು ತಿನ್ನಿ ಬದರಣ್ಣ ದೇವರ ಮನೆ ಮುಂದೆ ಓಯ್ ಓರು ತಿಗೋಯ್ ಹಾಯ್ ಗಿಲ್ ದಿಟ್ಟೆ ಬೀಯು ಬೀಯು ಮನೆಗೆ ಬರುಮ್ಮಣ್ಣ ના <önemli> <tomarcientiskie> <žlasting> <única suspeita> <suggestion>

ಸೌರ ಜಾಗ್ರತಾ ವಿಜಯ ಅತ್ತಾರರ ಸಂದಿಗೆ ದೇಗಾಯ ಅಗ್ನದಿ ಪಿಮ್ಮನಂದನ ಅಂತಿದನಿ ಅಕೋ ಇತ್ತು ಅಂತಾರೆ ಯಾಣಿ ನಿಕ್ಕಮಗ ಅದ್ರೋಪತಿ ಆದ್ರಪರ ಅದ್ಮುತ್ತ್ರುವನವಂತೆ ಚೋಡೂಪಿಕ್ುನಾರೆ ಅಲ್ಲಾಹ್ ತಂ ಶರ್ದಿ ಐಶ್ವರ್ಯಕ್ಕೆ ಏನೆ ಅರೇನಿ ಅಮ್ಮ